Shivamogga ದಲ್ಲಿ ಅನೇಕ ಯುವಕರು ಸೇರಿ ಅನವರತ ತಂಡವನ್ನ ನಿರ್ಮಿಸಿದ್ದಾರೆ. ಈ ತಂಡವು ಕಲೆಗೆ ಪ್ರೋತ್ಸಾಹ ನೀಡುವ ದೃಷ್ಟಿಯಿಂದ shivamogga ದಲ್ಲಿ ವಿವಿಧ ರೀತಿಯ ಸ್ಪರ್ಧೆಗಳು ಮತ್ತು ಅಯೋಧ್ಯ ದೀಪ ಎಂಬ ಕಾರ್ಯಕ್ರಮ ಆಯೋಜಿಸಿದ್ದಾರೆ ಎಂದು ಶಾಸಕ ಚನ್ನಬಸಪ್ಪ ಮಾಹಿತಿ ನೀಡಿದರು.
ಕ್ಷೇತ್ರಗಳಲ್ಲಿ
ನವೆಂಬರ್ ಇಪ್ಪತ್ತೇಳರಂದು ಸೈನ್ಸ್ ಮೈದಾನದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಜಾನಪದ ನೃತ್ಯ ಸ್ಪರ್ಧೆ, ಜಾನಪದ ಹಾಡುಗಳ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಛಾಯಾಗ್ರಹಣ ಸ್ಪರ್ಧೆಗಳು ನಡೆಯಲಿವೆ ಎಂದು ಶಾಸಕರು ಮಾಹಿತಿ ನೀಡಿದರು.
ಅನವರತ ತಂಡ ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಬೇಕು ಅಂತೇಳಿ ಕಾರ್ಯವನ್ನು ಮಾಡಿದಂಥ ಒಂದು ತಂಡ ಆಗಿದೆ. ಅವತ್ತು ಈ ತಂಡ ಕಟ್ಕೊಂಡಿರಲಿಲ್ಲ ಅವರು. ಚುನಾವಣೆ ಒಳಗಡೆ ಹತ್ತು ದಿನಗಳ ಕಾಲ, ಹನ್ನೆರಡು ದಿನಗಳ ಕಾಲ ಕೆಲಸವನ್ನು ಮಾಡಿದ ಮೇಲೆ ನಿರಂತರವಾಗಿ ಜನಗಳು ಈ ಥರ ಅವ್ರು ಹೋಗಿದ್ದರು. ಹೋದಾಗ ಅನೇಕ ಸಂಗತಿಗಳು ಅವ್ರ ಹತ್ರ ಚರ್ಚೆ ಮಾಡಿದರು ಜನ, ನಾಗರಿಕರು. ಆವಾಗ ಇವರಿಗೆಲ್ಲ ಅನಿಸಿದ್ದು, ಬರೀ ಚುನಾವಣೆಗೋಸ್ಕರ ಕೆಲಸವನ್ನು ಮಾಡಿ ಹಾಗೆ ಸುಮ್ಮನಿದ್ರೆ ನ್ಯಾಯ ಕೊಟ್ಟಂಗೆ ಆಗೋದಿಲ್ಲ ಅನ್ನೋಂಥೇಳಿ ಅವರಿಗೆಲ್ಲ ಅನಿಸಿತ್ತು. ಚರ್ಚೆ ಮಾಡಿದ್ರು. ಅವರ ಭಾವನೆಗಳಿಗೆ ತಕ್ಕಂತೆ ಒಂದಷ್ಟು ಸಂಗತಿಗಳನ್ನು ಜೋಡಿಸ್ಬೇಕು, ಹಾಗಾಗಿ ಒಂದು ತಂಡವನ್ನು ರಚನೆ ಮಾಡಿಕೊಳ್ತೇವೆ ಅನ್ನೋಂಥ ಮಾತನ್ನು ಉಲ್ಲೇಖ ಮಾಡಿದರು. ಮೂಲಭೂತ ಸೌಕರ್ಯಗಳು ಅನೇಕ ಸಂಗತಿಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಅವರ ಆಲೋಚನೆಯನ್ನು ಮಾಡಬೇಕು ಅಂತೇಳಿ ಅವರ ಅಭಿಪ್ರಾಯ ಇತ್ತು. ಅವರು shivamogga ಕ್ಕೆ ಬರ್ತಿರಬೇಕಾದ್ರೆ ಅನವರತ ತಂಡ ಮಾತ್ರ ಈ ಕಾರ್ಯಕ್ಕೆ ಶಕ್ತಿ ಕೊಡೋದಕ್ಕಿಂತ, ಈ ಕಾರ್ಯವನ್ನು ಮಾಡೋದಕ್ಕಿಂತ ಯಾರು ಯಕ್ಷಗಾನ ಕ್ಷೇತ್ರಕ್ಕೋಸ್ಕರ ಸಾಕಷ್ಟು ಬಾರ ವರ್ಷಗಳಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಬಾಬಣ್ಣ ಇರ್ಬೋದು, ಈ ಥರ ಅನೇಕರಿದ್ದಾರೆ. ನಮ್ಮ ಕಾಶಿಯವರಿಗೆ ಬರಬೇಕಿತ್ತು, ಬಂದಿಲ್ಲ. ಅವರುಗಳೆಲ್ಲರನ್ನೂ ಕೂಡ ಸಂಪರ್ಕ ಮಾಡಿದಾಗ ಅವರೆಲ್ಲರೂ ಕೂಡ ಒಟ್ಟಿಗೆ ಸೇರಿದ್ವಿ. ತುಂಬ ಸಂತೋಷ ಆಗಿದೆ. ಖಂಡಿತವಾಗ್ಲೂ ಮಾಡೋಣ, ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿದ್ದಾರೆ. ಇಡೀ shivamogga ನಗರದ ಎಲ್ಲ ಯಕ್ಷ ಕಲಾವಿದರು ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಹೇಳಿ ಕೇಳಿ ಇಪ್ಪತ್ತೇಳನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಪ್ರಾರಂಭ ಆಗುವಂಥದ್ದು ಸುಮಾರು ಹನ್ನೆರಡು ಗಂಟೆ ತನಕ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೆ ನಾನು. ದೊಡ್ಡ ಪ್ರಸಂಗ ಇದು. ಅಯೋಧ್ಯ ದೀಪ ಅನ್ನುವಂಥದ್ದು ಈ ಪ್ರಸಂಗದ ಹೆಸರು. ಈ ಬಾರಿ ಅವ್ರು ಮಾಡ್ತಾ ಇರುವಂಥದ್ದು ಬಹಳಷ್ಟು ಕಡೆ ಮಾಡಿದ್ದಾರೆ, ಈ ಬಾರಿ shivamogga ದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಎಲ್ಲ ಪ್ರಮುಖರು shivamogga.